ಗೈಸ್ ಬನ್ನಿ, ಇವಾಗ ಮನೆ ತೋರ್ಸ್ಕೊಡ್ತೀವಿ.
ಮಮ್ಮಿ, ನಾನು ಮ್ಯಾಗಿ ತಿನ್ಕೊಂಡು ತಿನ್ನಕ್ಕೆ.
ಏನು ಮ್ಯಾಗಿ ತಿನ್ನಕ್ ಮಾಡ್ಸಿರೋದ? ಗೈಸ್, ಇದನ್ನ ಮ್ಯಾಗಿ ತಿನ್ನಕ್ ಮಾಡ್ಸಿರೋದಂತೆ. ಆಯ್ತು ನಿಂತ್ಕೋ, ಹೋಗ್ಬಿಡು.
ನಾನು ಎಷ್ಟು ಹಾಳಾಯ್ತು ಸರ್, ಸುಮ್ಮನೆ ಒಂದೇ ತರ ಆಡ್ಬೇಡ ಸುಮ್ಮನೆ.
ಇಲ್ಲಿ
ಎಷ್ಟು
ಏನ್ ಹಿಡಿತಾರ ಗುರು ಗೊತ್ತಾ? ಅಯ್ಯಪ್ಪ ಉಂಕೆ ಬಿಡ್ತಾರ ಕೈ.
ಕೈ ಮುಗ್ದಾರ ದೇವ್ರು ನೀನು ಅಂದ್ಬಿಟ್ಟು ಗುರು ದೇವ್ರು.
ಅಲ್ಲೇ ಮುರ್ದೋಗವ ನಿಂಗೆ. ಗುರು ಅಲ್ಲಿ ಮುಂದೆ ಹುಡುಗಿ ಹಿಂದ್ಗಡೆ ಬರ್ತಾವ.
ಅಲ್ಲಿ ಮುರ್ದಾಗ ಹಿಂಗ ಅಲ್ಲ, ಅಲ್ಲಿ ಅಲ್ಲಿ ಚೆನ್ನಾಗಿದ್ದೀರಾ?
ಏನಾಗಿದೆ ಗುರು?
ಬೆಳಗ್ ಬೆಳಗ್ಗೆ ಹೊತ್ತು ಯಾಕೆ ಹಿಂಗ್ ದರ್ಶನ ಕೊಡ್ತೀಯ? ಬಂದ್ಬಿಟ್ಟು ಬಂದ್ಬಿಟ್ಟು
ಬೆಳಿಗ್ಗೆ ಬೆಳಿಗ್ಗೆ ದೇವತೆ ದರ್ಶನ ಮಾಡುವಂತ.
ಯಾಕೆ ಹಿಂಗ್ ಅಯ್ಯೋ ಅನಿಸ್ತೀಯ ನಂಗೆ? ನಿಂಗೆ ಅನ್ಸಲ್ವ ನಾನು ಕಾಮಿಡಿ ಮಾಡ್ತಿದ್ದೀನಿ ಅಂತ ನಿಂಗೆ?
ಅದೇ ನೀನ್ ಕಾಮಿಡಿ ಮಾಡ್ತೀಯ ಅಂತಾನೆ ಅನ್ಸೋದು, ನೀನ್ ಮಾಡ್ತೀಯ.
ದೇವತೆ ಅಂತ ಇಷ್ಟು ಕಾಮಿಡಿ ತಿಕ್ಲಿ ಮದವೆ.
ನೀನೇ ಹೇಳ್ದಲ್ಲ ಬೆಳಿಗ್ಗೆ ಬೆಳಿಗ್ಗೆ ನಾನು ಎದ್ದ ತಕ್ಷಣ ನಿನ್ ಮುಖನೇ ನೋಡ್ಬೇಕು ಬಂದು ಕೂತ್ಕೊ ಅಂತ.
ಬೆಳಗ್ಗೆ ಬೆಳಗ್ಗೆ ಹೊತ್ತು ಕತ್ತೆ ಮಕ ನೋಡಿದ್ರೆ ಇವಾಗ ಗೊತ್ತದಂತ. ಏ ಅದಕ್ಕೆ ನೋಡಿದ್ದು
ಏ ಬಾ ಎದ್ದು ಡ್ರೆಸ್ ಇಸ್ಕೊಂಬಂದ್ ಡ್ರೆಸ್ ಇಸ್ಕೊಂಬಂದ್ ಕೊಡು.
ಮಗ ಮದವೇ ಬೆಳಗ್ ಮದವೆ ಒಂಚೂರು ನಿದ್ದೆ ಮಾಡಕ್ ಬಿಡೋಲ್ಲ, ಡ್ರೆಸ್ ಪಸ್ಸು ಅನ್ಕೊಂಡು.
ನೀನ್ ತಗೊಟ್ರೆ ಡ್ರೆಸ್ ನೀನಷ್ಟು ಚಾಚ್ಕೊಂಡ್ ಕೊಡ್ಬಾ.
ಗೈಸ್ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ಅಪ್ಪಿದು ಬಟ್ಟೆ ಹೊಲ್ಗೆ ಹಿಡಿಯಕ್ಕೆ ಕೊಟ್ಟಿದ್ಲಂತೆ, ಅದನ್ನ ಈಸ್ಕೊಬರಕ್ಕೆ ಅಂತ ಅಂದ್ಬಿಟ್ಟು ಹೋಯ್ತವನೆ. ಕಾವ್ಯಕ ಬಟ್ಟೆ. ಗೈಸ್ ಇಡ್ಲಿ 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 ಬೆಳಗಿನ ತಿಂಡಿ. ಶಿಷ್ಯ ಯಾಕ ಅಳ್ತಿದ್ಯಾ? ಯಾಕಕ್ಕ
ತಿನ್ಸಕ್ಕೆ ಕಣಪ್ಪ, ಇನ್ನೇನ್
ಹೆಂಗ್ ಕಾಣಿಸ್ತಿದೇನಕ್ಕ?
ಸೂಪರ್.
ಏನು ಶಿಷ್ಯ ಸಮಾಚಾರ? ಶಶಿಕಲಾ ಬರ್ತೀನಿ, ಟಾಟಾ ಬಾಯ್ ಬಾಯ್. ಗೈಸ್ ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡಿ. ಗೈಸ್ ನಾನು ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡಿ ಅಣ್ಣ.
ಗೈಸ್ ನಾ ಅನ್ನಕ ಗೈಸ್ ನಾನು ಯಾವ ತರ ಕಮೆಂಟ್ ಮಾಡ್ತೆ
ಹಾ
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಮೆಂಟ್ ಮಾಡ್ತಾರೆ
ಗೈಸ್ ನಾನು ಯಾವ ತರ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಶರತ್ ಚೆನ್ನಾಗಿ ಕಾಣಿಸ್ತಿದ್ದ, ನಾನ್ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್.
ನಂದೇ ಹೇಳೋದು ಎಲ್ಲ ಚಿನ್ನದ ಕದ್ಕ ಬಂದ್ಬಿಟ್ಟು ಒಳ್ಳೆ ನೋಡಿ.
ನಾ ನಾನೇ ನಾನೇ ಚೆನ್ನಾಗಿ ಕಾಣಿಸೋದಲ್ವಾ ಗೈಸ್? ನಂದಕ್ಕೂ ಸಾಂಗ್ ಹಾಕ್ಸು ಎಡಿಟರ್ ಹೋಗಿ ಹೇಳಿ.
ಹಾ, ಆಯ್ತು ಆಯ್ತು ಆಯ್ತು, ಏನು ಯೋಚನೆ ಮಾಡಬೇಡಿ.
ಗೈಸ್ ಅಪ್ಪಿನೂ ಕೂತ್ಕೊಂಡ್ಲು, ನಮ್ಮ ಅಮ್ಮನೂ ನಿಂತದೆ. ಅಮ್ಮ ಬಾಯ್ ಬಾಯ್, ಬರ್ತೀವಿ, ಟಾಟಾ ಬಾಯ್ ಬಾಯ್. ಗೈಸ್ ಬನ್ನಿ, ಇವಾಗ ಕಾರಿ ಸ್ಟಾರ್ಟ್ ಮಾಡಿ ಮದ್ದೂರ್ ಕಡೆ ಓಡುವ. ಜಲ್ದಿ ಹತ್ತಿ, ಲೇಟ್ ಆಗ್ಬಿಟ್ಟದೆ. ಯಾಕ ಹತ್ತಿ ಹತ್ತಿ ಅಕ್ಕ. ಇಷ್ಟಿಯ ಇನ್ನಾರು ಇದಾರೆ ಅವ್ರನ್ನ ಸಾಕ ಬನ್ನಿ ಹತ್ತಿ ಹತ್ತಕ್ಕ ಹತ್ತಕ್ಕ. ನಿಂಗ್ ಧರ್ಮರ್ಲಿ ಅಂತ ಹಾರೈಸಿ ನಂಗೆ.
ಆಯ್ತು ಕಣಪ್ಪ, ನೀನು ಸುಖವಾಗಿ ಚೆನ್ನಾಗ್ ಬಪ್ಪ.
ನಿಂಗ್ ಧರ್ಮರ್ಲಿ ಏನೇ.
ಬಾಯ್ ಕಣ್ರಕ್ಕ ಹುಷಾರು, ಬಾಯ್ ಬಾಯ್. ನಮಸ್ಕಾರ ನಿಂಗಮ್ಮ, ನಿನ್ನ ಮ್ಯಾಲ ಮನಸ್ಸಮ್ಮ. ಏನ ಸೈಸ್ ಬೆಳ್ ಬೆಳ್ಳಗಿದೆಯಾ ಗೈಸ್? ಗೋಳಿ ಔಟ್ಫಿಟ್ ಇದು. ಎಲ್ಲಿದೆ ಗುರು? ನಾನು ಇಲ್ಲೇ ಇದೀನಲ್ಲ, ಕಾಲೇಜ್, ದೊಡ್ಡ ಕಾಲೇಜ್ ತಗೋ. ಗೈಸ್, ನಮ್ ದೊಡ್ಡಪ್ಪ ಇಲ್ಲೇ ಮದುಗ್ ಬಂದಿತ್ತು. ಇವಾಗ ನಮ್ ದೊಡ್ಡಪ್ಪಂಗೋಸ್ಕರ ವೇಟ್ ಮಾಡ್ತೇವೆ. ನಮ್ ದೊಡ್ಡಪ್ಪ ಬಂದ ತಕ್ಷಣ ಕರ್ಕೊ ಹೊರಡದೆ. ನಿಮ್ ದೊಡ್ಡಪ್ಪನ ಅಡ್ರೆಸ್ ತಪ್ಪು ತಪ್ಪು ನೋಡ್ ನಮಗ್ ಭಯ ಅಂತ.
ಅದ್ ಲಕ್ಷ್ಮತಿ ಅಂತಂದು ನನ್ನ ಜೊತೆಗಿರೋದು.
ನಮ್ ದೊಡ್ಡಪ್ಪ ಎಲ್ಲೆಲ್ಲಾರು ನಿಂತಿರ್ತಾನೆ ಯಾರ್ಯಾರ ಜೊತೆಗಾರ ಎಲ್ಲಾರನು ಅವ್ರ ಹತ್ತ ಅನ್ಕೊಂಬಿಟ್ಟಿ ಸುಮ್ಮನಿರು.
ನನ್ ಮಗನೇ, ನಮ್ ದೊಡ್ಡಪ್ಪನ ಹೆಸರು ಮಾಡೋಣ ಅಪ್ಪ ನನ್ನ ಮಗನ ಹಂಗ ಆಡೋದಷ್ಟೇ ಪಾಪ, ಆ ಥರ ಇಲ್ಲ ನಮ್ಮ ಬಾಯಿ. ಗೈಸ್, ಸಿಗ್ಗುಳಿ ಮರಿ ಮಾತು ಯಾರು ನಂಬಕ್ ಹೋಗ್ಬಿಡಿ. ನಮ್ ನಮ್ ದೊಡ್ಡಪ್ಪ ಚಿನ್ನ ಸುಮ್ಮನಂಗ ಅಂತದ ಅಷ್ಟೇ.
ಗುರು ಅಡ್ರೆಸ್ ಹೇಳಕ್ ಬರೀ ಗುರು.
ಎಲ್ಲೆಲ್ಲ ಹಳ್ಳಿ ಮಕ್ಳು ನೀವು, ಕಾಲೇಜಿಗೆ ಗೊತ್ತಿಲ್ಲ ನನ್ನ ಮಕ್ಳು ನೀವು.
ಹಾ, ಹಳ್ಳಿ ನನ್ನ ಮಕ್ಳ ಕಣ್ ಬಾ ನಾವು. ಹಾ, ಬಪ್ಪ ಬಪ್ಪ ಬಪ್ಪ
ಪೂರ್ತಿ ಸಿಟಿ ಅವನ
ಅಣ್ಣ ಎಲ್ಲ ಫಿಗರ್ ಫಿಗರ್ ಬಸಿ ಬಂದಿಲ್ಲ.
ಹೇಳಿಲ್ವಾ ಬದಳ.
ಗುರು. ಎಷ್ಟು ಫಿಗರ್ ನೋಡ್ದ ಗುರು?
ಐವತ್ ಫಿಗರ್ ಅನ್ನೋದು ರಂಗಿ ಐವತ್ figure,
ಒಂದು ಇಪ್ಪತ್ತೈದು ಫಿಗರ್ ಕೈ ಹಿಡಿದು ಹಿಡಿದು ಸುಸ್ತಾಗೋಯ್ತು. Hello touching, hello touching.
Full ಫಿಗರಾ?
ಐವತ್.
ನನ್ನ ಮಕ್ಳಿಗೆ ಛತ್ರಿ ಗೊತ್ತಿಲ್ಲ ಬಿಡಿಯೋಕ ಇದೆ ಅಲ್ಲಿ ಬಸ್ಗಳು ಇದು
ನಾನು ಹೇಳ್ದೆ ಬಾಬಾ, ರಂಗಿ ದುಡ್ಡು ನಾನು ಹೇಳ್ದೆ, ಅವಕ್ಕೆ ಕೇಳಲಿಲ್ಲ ಅವು.
ಪೆಂಗನ ಮಗ ಗುರು, ನಾನು ಹೇಳ್ದೆ ಇದು ಅಂತ.
ಹೆಂಗ್ ಬೇಡ ಮತ್ತೆ ನೀವು.
ಇವನ್ ಪೆಂಗ ನಾನಲ್ಲ ಗುರು, ಅಪ್ಪಿನೂ ಪೆಂಗಿನ ಗುರು. ಸಿ ಏ ಅದು
ಹಾ, ನಮ್ಮ ಹುಡುಗಿ ಸೂಪರ್ ಹೇಳದ.
ನಾನು ಹೇಳ್ದೆ ಬಾಬಾ, ಅವು ಕೇಳಲಿಲ್ಲ.
ಪೆಂಗಿನ ಹಿಡ್ಕಳ ಗುರು.
ಇಷ್ಟೊಂದ್ ಬಸ್ಗಳು ನಿಂತವೆ, ಇದೇ ಚೌಟ್ರಿ ಕಣ ಮುದಗಳ ಅಂದ್ರೆ ಅಲ್ಲಿ
ಆಯ್ತು, ಎಷ್ಟು ಫಿಗರ್ ನೋಡಿದೆ ಗುರು ನೀನು? ಹೇಳು ಗುರು,
ದುಡ್ಡು ಒಂದು ಇಪ್ಪತ್ತೈದು
ಗುರು ಹೇಳು ಗುರು. ವೀರಪ್ಪಿ ವೀರಪ್ಪಿ
ನೀನು
ಏ ಇರೋ
ಇಪ್ಪತ್ತೈದು
ಫಿಗರ್ಗಳ ಬಗ್ಗೆ ಹೇಳುತ್ತೆ ಇವಾಗ ಗುರು.
ಮವ, ಅಲ್ಲಿ ಹುಡುಗಿ ನೋಡಕ್ ಕರ್ಕೋಗಿದ್ರು.
ಕರೆಕ್ಟ್.
ಇವಾಗ ಕಾಲೇಜ್ ತಕ್ಕ ಕರ್ಕೊಯ್ತೀನಿ, ಅಲ್ಲೂ ಸ್ವಲ್ಪ ಫಿಗರ್ ನೋಡು ಗುರು.
ನೋಡು ಗುರು, ಇದು
ನಮ್ಗೆಲ್ಲ ಗೊತ್ತಿಲ್ಲ.
ನಾನು ನೋಡ್ತೀನಿ, ನೀನು ನೋಡು ಗುರು.
ನಾನು ನೋಡ್ತೀನಿ ಗುರು.
ಏ ನಡಿ.
ಈ ನನ್ ಮಗ ಸಖತ್ ಫಾಸ್ಟ್ ಆಗವನೆ.
ಹಾ, ಹೊಡಿತಾರ ಕಬಲ್ ಕಡೆ ನಿಮ್ಗ.
ಬಂಡ್ ಮುದಗಳ
ನೀನ್ ಫಿಗರ್ಗಳು ನೋಡ್ಬೋದು, ನಾ ಆಟರ್ಗಳನ್ನ ಹುಡುಗಿ ನೋಡ್ಬೋದಾ?
ಏ ಅವಳು ಹುಡುಗಿ ಕಣ ನನ್ನ ಮಕ್ಳ.
ಯಾರು ಅವಳು?
ಅವಳು ನಿಮ್ಮ ಬದುಕು
ಗುರು ಇಲ್ಲ ಗುರು, ಇಲ್ಲಿ
ನೋಡು ಕಾಲೇಜು ಗುರು.
ನೋಡಿ, ಕಾಲೇಜೇ ಗೊತ್ತಿಲ್ಲ ನನ್ನ ಮಕ್ಳು ನಿಮ್ಗ.
ಕಾಲೇಜ್ ಗುರು. ಗುರು ಈ ಕಾಲೇಜ್ ಗುರು, ಇಲ್ಲಿ
ಅಯ್ಯೋ ಗುರು ಗುರು ನಮ್ಗೆ ಹೆಣ್ಮಕ್ಳ ಬಗ್ಗೆ ಎಲ್ಲ ಗೊತ್ತಿಲ್ಲ ಗುರು ಅಷ್ಟು.
ಗುರು, ನಮ್ಮ ಅಪ್ಪ ಹೇಳಿ ಬಿಡ್ಕೊಳ್ಳಲ್ಲ ನಿಮ್ಮ
ಹೇಳ್ದೆ ಮಾವ ನಾನು, ಅಷ್ಟ್ ಬಸ್ ನಿಂತವೆ ಇಲ್ಲೇ ಕಣ ಪೆಂಗಗಳ.
ಬಿಡಪ್ಪ, ನಿಮ್ಮ ಅಪ್ಪಿ ಬಾರಿ. ಅದ್ಕ ರಾಮುಂಡಿ ಸರ್ವಿನ ಗೊತ್ತಿಲ್ಲ
ಗುರು. ಅವಳು ಯಾರು ಅಂತ ಬಿಟ್ಟೆ ಗುರು?
ಯಾರು ಮಂಡ್ಯದ
ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ಗುರು,
ಯಾರು ಯಾರು?
ಸೋನಿಯಾ ಗಾಂಧಿ ಅಂತ.
ಗುರು ಸೋನಿಯಾ ಗಾಂಧಿ ಗುರು. ಯಾರು ಗುರು ಅಪ್ಪಿ?
ಸೋನಿಯಾ ಗಾಂಧಿ ಗುರು. ಆ ಥರ ತಲೆ ಇದೆ ಅಂತ.
ಓ ಹಂಗೆ ಬ- ಭಾರಿ ತಲೆ ಅದ ಹುಡುಗ್ರಿ.
ಭಾರಿ ತಲೆ ಅದ ಹುಡುಗರು, ಐದ್ ಕೆಜಿ ತಲೆ ಅದ ಗುರು, ಕಡಿಮೆ ಇಲ್ಲ.
ಏಯ್, ತಲೆಯಲ್ಲಿ ಬುದ್ಧಿ ಐತೆ ಅಂತ ಹೇಳ್ತಾರದು.
ಅದೇ ತಲೆಯಲ್ಲಿ ಬುದ್ಧಿನ ಐದ್ ಕೆಜಿ ಗಂಟೆ ಐತ ಅಂತ ಮಾತಾಡ್ ಮಾತಾಡ್ಸ್ತಾ ಗುರು ಸುಮಾರು ಹುಡುಗಿರ್ನ.
ಹಾ, ಐದ್ ಕೆಜಿ ಗಂಟೆ.
ಅಯ್ಯೋ ಅಣ್ಣ, ಯಾರು ದರ್ಶನ್ಗೆ ರೌಡೆ ಎಲ್ಲರಿಗಿಂತ ಅಣ್ಣ ಚೆನ್ನಾಗಿ ನೋಡಿದ್ರ ಅಂತ ನಿಮ್ ಇಬ್ರಿಗಿಂತ ಅಪ್ಪಿ ನನ್ ಕಂಡ್ರೆ ಭಾರಿ ಇಷ್ಟ ಅಂತ
ಎಷ್ಟ್ ಜನ ಹುಡುಗಿರು ಮಾತಾಡ್ಸ್ತಾ? ಹಾ ಅಕ್ಕ ಸುಮಾರು ಹುಡುಗಿರ್ ನೋಡ್ದೇನು?
ಎಲ್ಲ ಹೇಳಿದ್ರು ಹಂಗೆ.
ಏನಂತಿದ್ರು ಎಲ್ಲಾರು ಹುಡುಗಿರು?
ಅಣ್ಣ ನಿಮ್ದು ಭಾರಿ ಮಾತು ಗತ್ತು, ಏನಣ್ಣ ಈ ತರ ತೆಗಿತಾರೆ ಅಣ್ಣ, ಕೈ ಮುಗಿತಾರೆ ಮರೆಯೋ ಹೆಂಗಿದ್ದು ಗತ್ತು.
ಹ್ಮ್ ಕೈ ಮುಗ್ದಾರ ದೇವ್ರು ನೀನು ಅಂದ್ಬಿಟ್ಟು ಗುರು, ದೇವ್ರು ದೇವ್ರು ನೀನು
ಹ್ಮ್ ಹ್ಞೂ ಬಾಂಟಿ
I am glad God is great ಅನ್ನು ಗುರು. ಗುರು ದರ್ಶನ್ಗೆ ನೋಡಿ ಕ್ಯಾನ್ಸಲ್ ಮಾಡ್ಬಿಡಿ ಈಗ.
ಒಬ್ಬ ಆಂಟಿ ಒಬ್ಬ ಹುಡುಗಿ ನೋಡಿದೆ ಅಣ್ಣ, ನೀವು ದೇವರು ಬಾಣ ಮಾತಾಡೋದು ಗತ್ತು ಒಣ್ಣೆ ಏನು ಸೌಂದರ್ಯ ಗತ್ತು.
ಫುಲ್ ಸೌಂದರ್ಯ ಗುರು ನೀನು, ಸೌಂದರ್ಯ ವತ ನೀನು, ಸೌಂದರ್ಯವತಿ ಅಲ್ಲ ಸೌಂದರ್ಯವತ ನೀನು.
ನಾನು ಯಾರು ಡಾಕ್ಟರ್ ರಾಜ್ಕುಮಾರ್ ಗಂಡ.
ಎಲ್ಲರೂ ನೀವೇ ಅಂತಿರಲ್ಲ ಮಾಮ.
ಅಲ್ಲ ಗುರು, ಅಂಬರೀಶ್ ಅವ್ರು ನೀನು, ಡಾಕ್ಟರ್ ರಾಜ್ಕುಮಾರ್ ಅವರು ನೀವು, ಶಂಕರ್ ನಾಗ್ ಅವರು ನೀವು, ಎಲ್ಲ ನೀವಲ್ಲ ಗುರು.
ಅಲ್ಲಿ ನೋಡು ಶರತ್ತು, ಆ ಸುಜುಕಿ ಸಿಂಬಲ್ಗೆ ಸುಮು ಪವಿ ಅಂತ ಹೆಂಗ್ ಬರ್ಸಿವ್ರೆ?
ಹಾ,
ಸುಜುಕಿ ಇಂದ ಕಂಟಿನ್ಯೂ ಮಾಡ್ಬಿಟ್ಟಿರೋದು.
ಓ ಆ ಸುಮು
ನೀನು ಹಂಗೆ ಬರೀ ನಮ್ಮ ಕರೆದು ಹಂಗೆ ಬರೀ ಕಾರ್ಗ
ನಾನು double eight four five six ಗುರು ಅಂತ. ಗುರು ಎಷ್ಟ್ ಜನ ಹುಡುಗಿರ್ ಕೈ ಕೊಟ್ರು ಗುರು?
ನಮ್ಮ ಅಪ್ಪೆ ಕಾರು ಹಂಗೆ ಬರೀ.
ಅಲ್ಲ ಗುರು, ಎಷ್ಟ್ ಜನ ಹುಡುಗಿರ್ ಕೈ ಕೊಟ್ರು ಗುರು?
ನಡಿ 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 ಮುಂದೆ ನಡಿ ನೋಡಿ.
ಇಪ್ಪತ್ತು
ಇಪ್ಪತ್ತು. ಏನಾಯ್ತು ನಿನ್ ಕೈ?
ಕೈಯೇನದ್ದು ಗೌಡ್ರು ಗತ್ತು.
ಏನಾಗಿಲ್ಲ, ಕೈಯ ನೋವು ಬಂದ್ಬಿಟ್ಟಿರಂಗದಲ್ಲ ಗುರು.
ಹ್ಮ್ ಏನ್ ಹಿಡಿತಾರ ಗುರು ಗೊತ್ತಾ?
ಹಾ
ಅಯ್ಯಪ್ಪ ಉಂಕೆ ಬಿಡ್ತಾರ ಕೈ.
ಗುರು ಅಲ್ಲಿ ಕಳ್ಸ್ಬಿಡು ಗುರು ಒಂದ.
ಹಿಂಗಿದ್ರೆ ಗುರು ತೋರಿಸ್ತೀನಿ ಬಿಡಲಿ.
ಇರು.
ಹಿಡಿದೆ ಹಿಂಗ್ ಹಿಡಿದು ಸ್ಟ್ರೆಚಿಂಗ್
ಏ, ಅವ್ವ.
ಕಳ್ಳ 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 ಕಳ್ಳ.
ಅಲ್ಲ ಗುರು, ಸೀರಿಯಸ್ ಗುರು, ಕೈಯೇ ಅಮ್ತಾರ ನೀನು ಫುಲ್ ಗುರು.
ಗುರು ನೀನ್ ಯಾಕೆ ಮೂವತ್ತು ವರ್ಷ ಬೇಗ ಉಟ್ಬಿಟ್ಟೆ? ನಮ್ ಜೊತೆ ಉಡ್ಬೇಕಾಗಿತ್ತು ಗುರು.
ಆ ಅವಾಗ ಒಂದ್ ಹದ್ದಾರ್ ಹದ್ದಾರ್ ಮದ್ವೆ ಆಗಿರೋ ಗುರು ನೀನ್, ಇವಾಗ್ಲೇ ಹಿಂಗೇನ್
ಅಲ್ವಲ್ಲ ಸರತು? ಹಾ
ಗುರು.
ಹಾಳಾಗ್ಬಿಡ್ತಿದ್ಯಾ
ಈಗಲೂ ಹುಡುಗರು ಕೇವು ಬರ್ತಾವ ನನ್ಗೆ ಬಂದ.
ಈಗಲೂ ಹಸಿ ಅಲ್ಲ ಸರತು ಪಾಪ.
ಗುರು? ಗುರು ನಾವ್ ಯಾರು ಗುರು ಪ್ರವೇಶ ಹೋಯ್ತಾರ ಗುರು?
ನಾವು ಮೊದಲು ಹುಡುಗಿ ಒಳ್ಳೆ ಹುಡುಗಿ ಮಲತಾನೆ ಹುಡುಗಿಗೆ ಗಿಫ್ಟ್ ಕೊಡಕ್ ಹೋಯ್ತಾ ಇದೀವಿ.
ಹಾ ಹಾ
ಕೊಡಕ್ ಇದ್ದಿದ್ದು
ಗಿಫ್ಟ್ ತಗೊಳಕ್ ಹೋಯ್ತಾವೆ.
ನಾವು ಗುರು ಗುರು ಪ್ರವೇಶಕ್ಕೆ ಹೋಯ್ತಾ ಇರೋದು Keerthana ಅವ್ರ ಗುರು ಪ್ರವೇಶಕ್ಕೆ.
ಗುರುಪ್ರವೇಶಕ್ಕೆ
ಆ ಒಂದ್ಸಲ ನಮ್ಮ ಮನೆಗ್ ಬಂದ್ಬಿಟ್ಟು ಕಾರ್ಡ್ ಎಲ್ಲ ಕೊಟ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟಿದ್ರು ಗೊತ್ತಾ, ವ್ಲಾಗ್ ಇತ್ತಲ್ಲ, ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಹಾಕ್ತೀನಿ ನೋಡ್ಕೊಳ್ರಿ.
ಬಿಡ್ಲಾ?
ಹ್ಮ್ ಆಟಾಡ್ಕೊಂಡು ಇರ್ತೀರಾ?
ಆಟ ಆಡ್ಕೊಂಡಿರ್ತೀರಾ? ಹಾ, ಕರೆಕ್ಟ್.
ಏನ್ ಊಟ ಬೇಕು, ಏನ್ ತಿಂಡಿ ಬೇಕೆಲ್ಲ ಮಾಡ್ತೀನಿ.
ಹಾ, ಅವಳಿಗೆ ಯಾರು ಫ್ರೆಂಡ್ಸ್ ಇಲ್ಲ.
ಹ್ಮ್ ನೀವೇ ಫ್ರೆಂಡ್ಸ್ ಆಗ್ಬಿಡಕ್ ಏನವೇ.
ನೀವೇ ಫ್ರೆಂಡ್ಸ್. ಗಾನವಿ ತರ್ಟೀನಾ?
ಸೋಪ್ ಮಾಡೋ ಮಡಿ
ಹ್ಮ್
ಓಕೆ, ಮಂತ್.
ಹಾ ಅವರು ಬೆಂಗಳೂರಿಂದ ಬಂದು ಬರೀ ನಮಗೋಸ್ಕರ ಮಾತ್ರನೇ, ನಮ್ಮ ಫ್ಯಾಮಿಲಿಗೋಸ್ಕರ ಮಾತ್ರನೇ ಬಂದಿದ್ದು.
ನಮ್ಗಾಗಿ ಬಂದಿದ್ದಾರೆ.
ಅಲ್ಲಿಂದ ಬಂದ್ಬಿಟ್ಟು ಪ್ರಿಂಟ್ ಕೊಟ್ಬಿಟ್ಟು ಹೋಗಿದ್ರು. ಇವಾಗ ಅಲ್ಲಿ ಗೃಹ ಪ್ರವೇಶಕ್ಕೆ ಹೋಯ್ತಾವೆ. ಇವಾಗ ಗಿಫ್ಟ್ ತಗೋಬೇಕು, ಗಿಫ್ಟ್ ತಗೊಂಡು ನೋಡೋದೆ.
ಮಂಡ್ಯ ಮದ್ರ ಹೋಯ್ತಾ ಇದೀವಿ.
ಮಂಡ ಅಲ್ಲ ಗುರು, ಮಂಡ್ಯ.
ಮಂಡ್ಯ ಗುರು, ನೀನ್ ಏನ್ ಗುರು ಮಂಡಿ ದುಲಿ ಅಂತ ಕರೆಕ್ಟಾಗಿ ಹೇಳು ಗುರು.
ಮಂಡ ಅಂತ ಮಂಡ. ಏನ್ ಗುರು ನೀನು? ಆ
ಎದಾಗ ತಗೋದೆ
ಏ, ಗುರು ಮನ್ನಾಸ್ ಮಾರ್ಕೆಟ್ಗೆ ಹೋಗು ಗುರು, ಗಿಫ್ಟ್
ಗುರು ಗಿಫ್ಟ್ ತಗೋಬೇಕು ಗುರು,
ಕರೆಕ್ಟ್.
ತಗೋಬೇಕು.
ಅರ್ಲಿ ಮರ, ಅರ್ಲಿ ಮರ,
ಹ್ಞೂ ಗುರು, ಹ್ಞೂ ಗುರು,
ಗತ್ತು ಗಿಫ್ಟ್ ತಗೋತೀವಿ ಗುರು.
ರಾಜ್ಕುಮಾರ್ ಟ್ಯಾಕ್ಸಿ ಅರ್ಲಿ ಮರ.
ಹ್ಞೂ ಗುರು, ಹ್ಞೂ ಗುರು, ರಾಜ್ಕಮಲ್ ಟಾಕೀಸ್ ಗುರು, ರಾಜ್ಕುಮಾರ್ ಟಾಕೀಸ್ ಅಲ್ಲ ಅದು
ಇಲ್ಲ, ನನಗೆ ಗೊತ್ತಾಡಲ್ಲ ಕೆಂಡ.
ಗುರು. ರಾಜ್ಕಮಲ್ ಟಾಕೀಸ್
ನಿನ್ಗೇನಿಲ್ಲ ಗೊತ್ತು ಗುಳಿ, ಮೈಸೂರು ಗಲ್ಲಿ ಎಷ್ಟ ಅಂತ ಗೊತ್ತಿಲ್ಲ ನಿನ್ಗ.
ಗಲ್ಲಿ ಸೈಜ್ ಲೆಕ್ಕ ಆಗ್ಬಿಟ್ಟಿದೆ ಗುರು.
ಅಲ್ಲ ಎಲ್ಲ ಗೊತ್ತಾ, ಗೂಳಿ ಅಂತಲ್ಲ, ಗೂಳಿ ಅಂತ ಕರೀತಾ ಇದಲ್ಲ ನಾವು ದೊಡ್ಡ
ಗುಳಿ ಹೊರಟು ಗುಳಿ
ಅಪರೂಪಕ್ಕ
ಸಖತ್ ಕಾಮಿಡಿ ಮಾಡ್ತೀರಮ್ಮ.
ಉಂಡಿ ಬಸವ
ಊರಟ್ಟು ಗೂಳಿ ಅಂತ,
ಮೂರ್ ಮುದ್ದ ಬಸವ
ಬಲ್ಲಳ್ಳಿ ಗುಣಿ
ಬಲ್ಲಳಿಗೆ ಗೂಳಿ ಯಾರಿಗೆ ಯಾಟ.
ಊರಟ್ಟು ಗೂಳಿ.
ಅವ್ನು ಸುಮ್ಮನೆ ಅಷ್ಟೊತ್ತಿನ ಮಾತಾಡ್ತಾರೆ ಸುಮ್ನೆ ಆಗೋದ.
ಏನ್ ನೀವೆಲ್ಲ ಹಿಂಗ
ದೊಡ್ಡಪ್ಪ ಮಂಕ್ ಮಾಡಾಕ್ ಬಿಡ್ತಾನ ಬಿಡು ನಮ್ ದೊಡ್ಡಪ್ಪ.
ಅಣ್ಣ ಯಾರಲ್ಲ ನಾನು?
ಹಾ, ನಮ್ ದೊಡ್ಡಪ್ಪಂಗ್ ಮಾತ್ ಕೊಡಕ್ಕಾತ.
ಬಿಡಪ್ಪ ನೀನು ಅಲ್ಲಿ ಮುರ್ದಾಗ ನಿಂಗ ಫಿಗರ್ ನೋಡೋದಂತ ಇವನ್ನ.
ಗುರು ಅಲ್ಲಿ ಮುಂದೆ ಹುಡುಗಿ ಹಿಂದ್ಗಡೆ ಬರ್ತಾವ.
ಗುರು ಅಲ್ಲಿ ಮುರ್ದಾಗ ಹಿಂಗ ಅಲ್ಲ, ಅಲ್ಲಿ ಅಲ್ಲಿ ಚೆನ್ನಾಗಿದ್ದೀರಾ
ಏನಾಗಿದೆ ಗುರು?
ಅಲ್ಲಿ ಏನಾಗಿದ್ರಲ್ಲ ನಮ್ ದೊಡ್ಡಪ್ಪಂಗೆ ಫಿಗರ್
ಗುರು? ಸೇವಿಂಗ್ ಗಿವಿಂಗ್ ಎಲ್ಲ ಮಾಡಿಸ್ಬಿಟ್ಟಿದೆ ಗುರು, ಫುಲ್ ಪಂಕಾಗಿ.
ಅಣ್ಣ ಯಾರ?
ನೋಡ್ಬಾರ್ದು ಗುರು.
ಅಣ್ಣ ಯಾರ?
ನೀ ಎಲ್ಲಿ ಹಿಂಗಂತೀಯ ಗುಡಿ?
ಗುಳಿ ಈಗಲೂ ಹೋಗ ಬಾ, ನಿನ್ ಹುಡುಗಿ ಕೊಟ್ರು ನನ್ ಹುಡುಗಿ ಕೊಟ್ಟು ನೋಡ.
ಗೈಸ್, ಒಂದು ಇದು, ಇನ್ನೊಂದು ಇದು ಸ್ವಲ್ಪ ದೊಡ್ಡದಾಗದೆ, ಬಟ್ ಎರಡು ಚೆನ್ನಾಗದೆ, ಎರಡು ಇಷ್ಟ ಆಯ್ತು ನಂಗೆ. ಯಾವ್ದು ಕೊಡ್ನಿ ಅನ್ನೋದು, ಯಾವ್ದು ಯಾವ್ದು ಕೊಡ್ನಿ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ನು.
ಎರಡು ಪ್ರೈಸ್ ಒಂದೇ.
ನೈಟಲ್ಲಿ ಗ್ಲೋ ಆಗುತ್ತೆ.
ಇದು ಲೈಟ್ ಆಫ್ ಮಾಡಿದ್ರೆ ಇದು ಗ್ರೀನ್ ತರ.
ಎಸ್, ಲೈಟ್ ಆಫ್ ಮಾಡಿದ ತಕ್ಷಣ ಗ್ಲೋ
ಹಾ ಗೈಸ್, ಇದು ಸ್ವಲ್ಪ ಯೂನಿಕ್ ಆಗೈತೆ, ಚೆನ್ನಾಗೈತೆ ನೋಡ್ರಿ ಇದು.
and with washable, wash ಮಾಡಿದ್ರು ಕೂಡ ಏನು ಆಯ್ತಿಲ್ಲ.
ಇದೇ ಗಿಫ್ಟ್ ಫೈನಲೈಸ್.
ಈ ವರ್ಷ ಹೋಯ್ತಾನೆ, ಬರೋ ವರ್ಷ ಬರ್ತಾನೆ.
ನಾವೈತಲ್ಲ.
ಡುಂಪ ಅಪ್ಪ ಡುಂಪ ಡುಂಪ ಅನ್ನೋದು.
ಯಾಕೆ ನೀವು ಅಣ್ಣ ಹಿಂಗ ಆಡ್ತಾನೆ? ಬಿಳಿ ಅಂದಿ ಮೇಕಪ್ ಮಾಡಿರೋ ಅಂದಿ ಕಳ ಇದು. ಗೈಸ್, ಇವಳಿಗೆ ಎಷ್ಟೋ ವರ್ಷ? ನಿಂಗೆ ಎಷ್ಟು ವರ್ಷ?
ಸಿಕ್ಸ್ಟೀನ್.
ಹದಿನಾರು ವರ್ಷ. ಕಮೆಂಟ್ ಮಾಡ್ಬಿಡಿ ನೀವೇ. ಅಪ್ಪಿ, ನೀನ್ ಹೆಮ್ಮೆ ಪಡ್ಬೇಕು ಕಣೆ.
ಇವಳು ನಾವು ಫುಡ್ ಜಾಸ್ತಿ ತಿನ್ಸಿ ತಿನ್ಸಿ
ಹ್ಮ್ ಹಾ, ನಿನ್ ಫುಡ್ ತಿನ್ಬಿಟ್ಟವಳೆ. ಹಂದಿ ಹಂದಿ ನನ್ನ ಬಿಳಿ ಹಂದಿ.
ನೀ ಕರಿ ಅಂದಿ.
ನೋಡಿ ಹೆಂಗ್ ಕಾಣಿಸ್ತಾಳ. ಯಾಕಿಷ್ಟು ನೀನು ಹಿಂಗೆ?
ನಾನ್ನೂರು ರೂಪಾಯಿ ಇದೆ.
ಅಯ್ಯೋ ಮಗನೇ.
ಏನ್ ಸುಮ್ನೆ ಹೋಗತ್ತಾಗೆ.
ಏನೋ ನಿನ್ನ ಗೋಳು ನಿನ್ನ ಕರ್ಮಕ್ಕೆಯೋ.
ಎಂದ ಎಂದ ಅಲ್ಲ ಹಂದಿ.
ನಾನು ಹೋಯ್ತಿಲ್ಲ.
ಏ, ಏ.
ಏ ಹೊಡಿತು.
ಹ್ಮ್, ಆಯ್ತು ನಿಂತ್ಕೋ, ಹೋಗ್ಬಿಡು.
ನಾನು ಎಷ್ಟು ಹಾಳಾಯ್ತು ಸರ್. ಸುಮ್ನೆ ನಿಂಗೆ ಎಲ್ಲ ಟೈಮ್ ಒಂದೇ ತರ ಆಡ್ಬೇಡ.
ಇಲ್ಲಿ
ಸುಮ್ನೆ ಎಷ್ಟ ಫೋನ್
ನಿಜ ಸೈಕ ಕಾಣಿಸ್ತಿದ್ಯಾ ಅಪ್ಪಿ.
ಬಿಡು, ಕೈ ನಾನು ಬೇರೆ ಮಾಡ್ಕೊತೀನಿ ಬಿಡು.
ಆಯ್ತು.
ಪಾಪ ಕಣ, ಅಂದ್ರೆ ನಿಂತು ನಮ್ ಟಾರ್ಚರ್ ಕರ್ಕೊಂಡು.
ಎಂದ ಎಂದ ಅಲ್ಲ ಹಂದಿ.
ಲೈಫಲ್ಲಿ ನಿನ್ ಜೊತೆ ಎಲ್ಲೂ ಬರಲ್ಲ ನಾನು.
ಅಪ್ಪಿ, ಎಲ್ಲ ಟೈಮಲ್ಲಿ ಹಿಂಗ ಆಡ್ಬಾರ್ದು ಅಪ್ಪಿ.
ಎಲ್ಲ ಟೈಮಲ್ಲಿ ನೀನ್ ಹಿಂಗ್ ಆಡ್ಬಾರ್ದು
ಹಾವು
ಅಪ್ಪಿ ಅಪ್ಪಿ.
ಶರೀಫ್ ನೀನು.
ಕುಗ್ತೈತೆ ನೋಡ ಅಲ್ಲಿ.
ಹ?
ಏ
ಹೆಣ್ಮಕ್ಳು ಅಂದ್ರೆ ಏನಂತ ಕೊಡ ನಿನ್ನ ಸುಮ್ಮನೆ ನಿಂತ್ಕೊಳ್ಳಲ್ಲ.
ಹೆಣ್ಮಕ್ಳಂದ್ರೆ ಹೆಣ್ಣು ಹೆಣ್ಮಕ್ಳು ಗುರು, ಇದು ಹೆಣ್ಣಲ್ಲ ಗುರು, ಹೆಮ್ಮಾರಿ.
ಏಯ್ ಮರ್ಯಾದೆ ಕೊಟ್ಟು ಮಾತಾಡು.
ಎಂದ ಅಲ್ಲ ಗುರು ಅಂದಿ.
ಈ ತರ ಆಡ್ತಾನೆ. ಸುಮ್ನೆ ಹೋಗು ನೀನು.
ಲೇ ಸಾರಿಡಾ, ಸಾರಿ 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 ಸಾರಿ, ಕ್ಷಮಿಸ್ಬಿಡೆ, ಆಯ್ತು, ತಪ್ಪಾಯ್ತು ಕಣೆ.
ಸುಮ್ನೆ ಬಾಯಿ ಮುಚ್ಕೊಂಡು ನಾನು ಮಾತಾಡ್ಸ್ಬೇಡ ನೀನು. ಸುಮ್ನೆ ಯಾವಾಗ್ಲೂ ಇದೇ ಮಾಡ್ತಾನೆ.
ಲೇ, ಇದೇ ಲಾಸ್ಟ್ ಕಣೆ, ಇನ್ನೊಂದ್ಸತಿ ಎಳಿಯಲ್ಲ.
ಮುಚ್ಕೊಂಡು ಹೋಗು.
ಸರ್, ನಿನ್ ಜುಟ್ ಸವಾಸಕ್ಕೆ ಬರಲ್ಲ ಬಿಡು, ಆಯ್ತು. ಗಿಫ್ಟ್ ಕವರ್ ಮೇಲೆ ಅಂದ್ರೆ ನಿನ್ ಜುಟ್ ಸವಾಸಕ್ಕೆ ಬರಲ್ಲ.
ನಾನು ಆ ಕಡೆಯಿಂದ ಬರ್ತಿದೀವ, ನೀನ್ ಹೆಂಗಾದ್ರೂ ಮಾಡಕ್ಕೆ ಸರ್.
ಸರಿ ಆಯ್ತು, ಸಾರಿ ಕಣೆ. ಯಾಕೆ?
ಯಾವಾಗ್ಲೂ ಮಾಡೋದ್ ಮಾಡ್ಬಿಟ್ಟು ಸಾರಿ ಕೇಳಿದ್ರೆ ಏನು ಸರಿಯಾಗಲ್ಲ.
ಅದೇ ಕಣೆ, ನಾನು ಇರೋದೇ ಹಂಗೆ. ಎಲ್ಲ ಸಲ ಡಿಫ್ ಡಿಫ್ರೆಂಟ್ ಆಗಿ ಮಾಡ್ತೀನಿ ತಾನೆ.
ಇವ್ನಿಗೆ ಹುಸಿ ನರ ಲೂಸು,
ಒಂದ್ಸತಿ ಈ ಕೂದಲು ಹೇಳಿದ್ರೆ ಇನ್ನೊಂದ್ಸತಿ ಈ ಕೂದಲು ಹೇಳ್ತೀನಿ, ಆ ತರ ಡಿಫ್ರೆಂಟ್ ಆಗೆಲ್ಲ ಮಾಡ್ತಿರ್ತೀನಿ.
ಇವ್ನಿಗೆ ಹುಸಿ ನರ ಲೂಸು ಏನು.
ಒಂದೇ ಮಾಡಿದ ತಪ್ಪನೆ ಒಂದೇ ಸತಿ ಒಂದ್ ತಪ್ಪು ಮಾಡಿದ್ನ ಮತ್ತೆ ಪದೇ ಪದೇ ಅದೇ ತಪ್ಪು ಮಾಡಿದ್ರೆ ಅದು ತಪ್ಪಾಯ್ತದೆ. ನಾನು ಡಿಫ್ರೆಂಟ್ ಡಿಫ್ರೆಂಟ್ ತಪ್ಪುಗಳು ಮಾಡ್ತಾ ಇರೋದು ಅರ್ಥ ಮಾಡ್ಕೋಬೇಕಲ್ಲ ಗುರು.
ಆ ಸೂಪರ್.
ಆದ್ರೆ ಎಂದ
ಅಂದ ಹಂದಿ
ಹೊಂಟೋಗ್ಬಿಡ್ತೀನಿ ನಾನು ಮತ್ತೆ.
ಆಯ್ತು ಸರಿ ಸರಿ, ತಪ್ಪಾಯ್ತು ತಪ್ಪಾಯ್ತಪ್ಪಿ. ಇನ್ನೊಂದ್ಸರಿ ಇದು ಲಾಸ್ಟ್, ಇನ್ ಮಾತಾಡ್ಸಕ್ಕೆ ಹೋಗಲ್ಲ, ಇನ್ನ ಮಾತಾಡ್ಸ್ತೀನಿ, but sorry. Gift is ready guys. Guys gift ಎಲ್ಲ ತಗೊಂಡಾಯ್ತು. ಏನೇ ಲೋಪರ್ ನನ್ ಮಕ್ಳು ಅಂತಿದ್ಯಾ? ಆ ಬನ್ನಿ ಇವಾಗ ಹೊರಡುವ ಸಮಯ.
ಏನನ್ನ?
ಲೋಪರ್ ನನ್ ಮಕ್ಳು ಅಂತ ಹೇಳಿ.
ಏ ಏ
ಗೈಸ್ ಬಂದ ಗುರುಪ್ರವೇಶ ಮನೆ ಇಲ್ಲೇ ಕಾಣಿಸ್ತದಲ್ಲ, ಇದೇನೆ. ಬನ್ನಿ ಇವಾಗ ಹೋಗುವ ಸಮಯ. ಸೂಪರ್ ಸಕಲ ಕಾಣಿಸ್ತಿದಾರೆ, ಇದು ಚೆನ್ನಾಗಿ ಕಾಣಿಸ್ತಿದೆ. ಬನ್ನಿ ಬನ್ನಿ ಗೈಸ್, ಬನ್ನಿ Keerthana ಅವ್ರ ಮನೆ ತೋರಿಸ್ತೀವಿ. ಗೈಸ್ ಬನ್ನಿ ಇವಾಗ ಮನೆ ತೋರಿಸ್ಕೊಡ್ತೀವಿ. ನಮಸ್ತೆ, ನಮ್ ದೊಡ್ಡಪ್ಪ ಅವರು. ಗೈಸ್ ಇಲ್ಲಿ ನೋಡ್ರಿ, ಸಿಂಕ್ ಸೈಕ್ ಆಗಿ ಮಾಡೋರು ಅನ್ಕೊಳ್ರಿ. ನವಿಲ್ಗಿರಿ ಚೆನ್ನಾಗೈತೆ. ಈ ಕಡೆ ಗೈಸ್ ಹಾಲು ಹಾಕ್ಸಿರೋದು. ಗೃಹ ಪ್ರವೇಶ. ನಮಸ್ತೆ, ಚೆನ್ನಾಗಿದ್ದೀರಾ? ಆರಾಮ?
ಮಮ್ಮಿ ನಾನು ಮ್ಯಾಗಿ ತಿನ್ಕೊಂಡು ತಿನ್ನಕ್ಕೆ.
ಏನೋ ಮ್ಯಾಗಿ ತಿನ್ನಕ್ ಮಾಡ್ಸಿರೋದ ಗೈಸ್, ಇದನ್ನ ಮ್ಯಾಗಿ ತಿನ್ನಕ್ ಮಾಡ್ಸಿರೋದಂತೆ. ಗುರು ಚೆನ್ನಾಗಿದೆ ಗುರು, ಸ್ಟೈಲ್.
ಓದ್ಕೋ ಗುರು ಸ್ಟೈಲ್ ಆಗಿ.
ಮ್ಯಾಗಿ ತಿನ್ನಕ್ ಮಾಡ್ಸಿರೋದ ಇದನ್ನ? ಓಕೆ ಓಕೆ. ಆ ಕಡೆದು ನಿಮ್ದೇನೆ ಇಲ್ಲ ಇದು ಮಾತ್ರನಾ?
ಇಲ್ಲ, ಇದು ಮಾತ್ರ.
ಏನು ಇದೊಂದು ಮನೆನೇ ಆಗ್ಬಿಟ್ಟೈತೆ ಮನೆ.
ಹಾ, ಇದೊಂದು
ಓಕೆ ಓಕೆ.
ರೂಮ್.
ಹ್ಮ್, ಇಲ್ಲಿ ಅಡುಗೆ ಮನೆ.
ಹಾ,
ಹ್ಮ್, ಚೆನ್ನಾಗಿ. ಇದು ಬ್ಯಾಚುಲರ್ಸ್ ಕೊಡಕಂತ ಮಾಡಿರೋದಾ?
ಇಲ್ಲ ಇಲ್ಲ, ಇದು ನಮ್ದು ಬಾಯ್ಸ್ ಎಲ್ಲ ಇಲ್ಲಷ್ಟೇ.
ಹ್ಮ್ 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 ಹ್ಮ್.
ನಾವು ಲೇಡೀಸ್ ಕೆಳಗೆ.
ನಮಸ್ತೆ ಅವರ, ಚೆನ್ನಾಗಿದ್ದೀರಾ? ಆರಾಮ? ಗೈಸ್ ಇವಾಗ ಊಟಕ್ಕೆ ಕೂತಿದ್ದೀವಿ. ಏನಾದ್ರು ಹೇಳ್ತೀರಾ ನಮ್ಮೂರಿಗೆ, ನಮ್ಮ ಜನಗಳಿಗೆ?
ಹಾಯ್ ಗೈಸ್, ಇವರು Sharath Kannadiga ಅಂತ. ನಮ್ಮ ಮನೆಗೆ ಬಂದು ತುಂಬಾ ಹ್ಯಾಪಿ ಆಯ್ತು.
ಹ್ಮ್, ನೀವು
ನಮ್ಮ ದೊಡ್ಡಪ್ಪ ಬಂದು ಖುಷಿ ಆಯ್ತು. Thank you.
ನಿಮ್ ದೊಡ್ಡಪ್ಪ ಅಲ್ಲ, ನಮ್ ದೊಡ್ಡಪ್ಪ.
ನಮ್ಮ ದೊಡ್ಡಪ್ಪ
ಗೈಸ್ ಊಟ ಮುಗೀತು. ಯಾಕೆ ಅಷ್ಟೊಂದು ಬಿಟ್ಟಿದ್ಯಾ ಊಟನ?
ಎಲ್ಲೋ ಬಿಟ್ಟಿದ್ದೀನಿ, ಕಣ್ಣು ಕಾಣಿಸಲ್ವೇನೋ? ಕಣ್ಣ
ನಿಮ್ ದೊಡ್ಡಪ್ಪನ ಜೊತೆ ಮಾತು ಮುಗೀತಾ?
ಇನ್ನ ಇದೆ.
ಗೈಸ್, ನಮ್ ದೊಡ್ಡಪ್ಪ
ಹಿಂದೆ ಇರಾಕೊಂಡ್ರು ತಿರ್ಬಾಕ್ ಮಗ.
ಅಲ್ವಾ?
ಗೈಸ್, ನಮ್ ದೊಡ್ಡಪ್ಪನ ಜೊತೆ ಫೋಟೋ ತಗೊಂಡ್ರೆ ಖುಷಿ ಆಯ್ತು ನಂಗೆ. ಗುರು, ಗುರು ಪ್ರವೇಶ ಹೆಂಗಿತ್ತು ಗುರು? ಹೇಳು ಗುರು.
ಭಾರಿ ಸ್ಟೈಲ್ ಆಗೈತೆ ಗುರು.
ಸ್ಟೈಲ್ ಆಗಿ ಗೃಹ ಪ್ರವೇಶನ ಸ್ಟೈಲ್ ಆಗಿರುತ್ತಾ?
ಸ್ಟೈಲ್ ಆಗಿತ್ತು ಗುರು ಪ್ರವೇಶ.
ಹಾ, ಮಾಡೋದ್ರ ಮೇಲೆ ಮೆಥಡ್ ಏನ್ ತಿಳ್ಕೊಬಿಟ್ಟೆ ಎಲ್ಲ ಗುರುಪ್ರಸಾದ್ ಮಾಡಕ್ಕಾಗ್ದ?
ಮೆಥಡ್ ಮೆಥಡ್ ಮಾಡೋದ್ರ ಮೇಲೆ ಮೆಥಡ್.
ಹಾ, ಮತ್ತೆ ಮಾಡೋದ್ರೆ ಅದು ಸ್ಟೈಲ್ ಆಗಿ ಎಂಬತ್ತೊಂಬತ್ತರಲ್ಲಿ ಮಾಡಿರೋದು ಗುರು.
ಎಲ್ಲ ಹುಡುಗಿ ನೋಡಿ ಗುರು, ಯಾವ್ದು ಮಟ್ಟಕ್ಕೆ ಇದ್ರು
ಗೈಸ್, ಗುರು ಪ್ರವೇಶ ಚೆನ್ನಾಗಿ ಮಾಡಿದ್ರು. ಸಿಕ್ಕಾಪಟ್ಟೆ ಮನೆನೂ ಸಕ್ಕದಾಗೈತೆ ಅನ್ಕೊಳ್ರಿ, ಅವ್ರ ಮನ್ಸು ಸಕ್ಕದಾಗೈತೆ, ಸಿಕ್ಕಾಪಟ್ಟೆ ಒಳ್ಳೆ ಜನ.
ಬಾರಿ ತಲೆ.
ಆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅನ್ಕೊಳ್ರಿ, ಚೆನ್ನಾಗಿ ಮಾತಾಡ್ಸಿದ್ರು.
ನಮ್ಮ ಎಲ್ಲರ ಫ್ಯಾಮಿಲಿಗೆ ಇಷ್ಟ ಆಗದ.
ಆ Keerthana ಅವ್ರ ಫ್ಯಾಮಿಲಿಗೆ thank you, thank you, thank you, thank you so much.
Thank you.
Appi, ನಿಂಗೆ ಹೆಂಗ್ ಅನ್ಸ್ತು ಗುರು ಪ್ರವೇಶ?
ಒಂಥರ ಇಷ್ಟ ಆಯ್ತು. ಮತ್ತೆ ಅವರು ಬೇರೆ ಫ್ಯಾಮಿಲಿಯವರು ಅಂತ ಅನ್ಸ್ಲೇ ಇಲ್ಲ ನಮ್ಗೆ.
ಹಾ, ಅಲ್ಲ, ನಮ್ ರಿಲೇಟಿವ್ಸ್ ತರಾನೇ ಅನಿಸ್ತಾ.
ಹೌದು, ಯಾವ್ದೋ ಅಂದ್ರೆ ಮೀಟ್ ಮಾಡಿರೋದು ಇದು ಎರಡನೇ ಸಲ ಅವ್ರನ್ನ. ಬಟ್ ಯಾರನ್ನ ದೂರದವ್ರನ್ನ ಮೀಟ್ ಮಾಡಿದೀವಿ ಅಂತ ಏನೋ ಅನ್ಸ್ತಿಲ್ಲ, ಗೊತ್ತಿಲ್ದಿರೋರ್ನ ಮೀಟ್ ಮಾಡಿದೀವಿ ಅನ್ಸ್ತಿಲ್ಲ.
ಹಾ,
ಏನೋ ನಮ್ಮ ಫ್ಯಾಮಿಲಿ ಅವ್ರನ್ನೇ ಮೀಟ್ ಮಾಡಿಸ್ದಂಗಿತ್ತು. ಬಟ್ ಎಲ್ಲ ಕ್ಲೋಸ್ ಆದ್ರು, ಬಟ್ ಅಲ್ಲೆಲ್ಲ ಚೆನ್ನಾಗಿತ್ತು.
ನಮ್ಮ ಫ್ಯಾಮಿಲಿ ಅವ್ರಿಗೆ thank you, ಅಂದ್ರೆ Keerthana ಅವ್ರ ಫ್ಯಾಮಿಲಿ ಅವ್ರಿಗೆ thank you. ಗುಳಿ
ಹ್ಞೂ, ಸೂಪರು.
ಇಷ್ಟ ಆಯ್ತಾ?
ನೂರ ಎಂಬತ್ತು ಚಿಕ್ಕ
ಅವ್ರು ಭಾನುವಾರ ಬರ್ತಾರಂತೆ ನಮ್ಮ ಮನೆಗೆ, ಜಾತ್ರೆ, ಶಿವರಾತ್ರಿ ಜಾತ್ರೆ ಅಂತ ಹೇಳ್ದೆ, ಅದಕ್ಕೆ
ಓ
ಬಾನು
ಆ ಹುಡುಗಿ ಬಿಡ್ದ ಕರ್ಕೊಂಡ್ಬಿಡ್ತಾನ ಒಮ್ಮೆ ನೋಡ್ಬೇಕ್ರ.
ಅದಕ್ಕೆ ಬರ್ತೀನಿ ಅಂತ ಅಂದವ್ರೆ.
ಗುರು ನೋಡು ಗುರು, ಇಲ್ಲಿ ಡ್ಯಾನ್ಸ್ ಹೊಡಿತ ನೋಡು ಗುರು ಇವಾಗ ಇದು
ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
ಎಸ್,
ಗುರಿಗ ಶಿವ ಎದ್ದೆದ್ದಿ ಕುಣಿತ ಗುರು ತ್ರಿಶೂಲ ಹಿಡ್ಕೊಂಡು.
ನೋಡಿ ಇವಾಗ ತ್ರಿಶೂಲ ನೋಡು
ಹ್ಮ್,
ನೋಡು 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 ನೋಡು,
ನೋಡು ನೋಡು,
ನೋಡೆ ನೋಡೆ
ಕಾಣಿಸ್ತಾ
ಕಾಣಿಸ್ತಾ ಗುರು?
ನೋಡೆ ನೋಡೆ, ಕಣ್ಣು ಹೊಡಿತದೆ.
ಕಾಣಿಸ್ತಾ ಗುರು ಶಿವ ಎತ್ಕೊಂಡಿದ್ದು. ಭಕ್ತಿ ಇರೋರು ಮಾತ್ರ ಕಾಣಿಸೋದು ಅದು.
ಮಾವ ಫುಲ್ ಬ್ಯುಸಿ ಅವ್ರೆ ಸಾಂಗ್ ಹೇಳೋದ್ರಲ್ಲಿ.
ಗುರು ಗೂಳಿ ಫುಲ್ ಮಂಕಾಬಿಟ್ಟ ಗುರು ಅಲ್ಲಿ ಗುರು ಪ್ರದೇಶದಲ್ಲಿ.
ಮೀಟ್ರ್ ಬೇಕಲ್ಲ ಗುರಿಗ.
ನಿಂತಾರೆ ಮೀಟ್ರ್ ಇಲ್ಲ ಬಿಡು ಗುರು. ಗುರು ನೀನು ಮಂಕಾಬಿಟ್ಟಲ್ಲ ಯಾಕೆ?
ಹಾ, ಏನು ಮಂಕಾಗಿದೆ
ನಿಜ ಗುರು, ಮಂಕಾದ ನೀನು ಒಟ್ನಲ್ಲಿ ಒಂದು
ಅಯ್ಯೋ ಏನಪ್ಪ ಮಂಕಾಗಿದೆ ಕಣ, ನೀ ಮೇಲ್ ನಿಂತ್ಕೋದ್ರೆ ನಾವು
ಅದಕ್ಕ
ಒಂದು ಒಂದು ಸೆಕೆಂಡ್ ಮಂಕಾದ ಗುರು ನೀನು.
ಹೋಯ್ತೀನಿ ಹೋಯ್ತೀನಿ ಅಂತಿದ್ದೆ ನೀನು.
ಒಂದ್ ಸೆಕೆಂಡ್ ಮಂಕಿಲ್ಲ ಬಿಡು ಗುರು.
ಏ ಮಂಕಾದ ಗುರು.
ಆ ಗುರು ಮಂಕು ಬಿಡು ಗುರು. ನಮ್ಮಟ್ಟಿಗೆ ಬಂದಾಗ ಅಷ್ಟೇ ನೀನ್ ಕುಣಿಯೋದು, ಇಲ್ಲಿಗೆಲ್ಲ ಬಂದಾಗ ಮಂಕು ನೀನು ಪೂರ್ತಿ.
ಹಾ, ನೀನು ನಿಮ್ಮೂರಲ್ಲಿದ್ರೆ ಹುಂಜ, ನಮ್ಮ ಬೇರೆ ಊರಿಗೆ ಬಂದ್ರೆ ಯಾಟ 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 ಎಡಂಗ್ ಆಡೋದು ನೀನು.
ಹಾ, ಅದೇನೂ ಇಲ್ಲ, ಅದು ಒಂದು ನಮ್ಮ ಮನೆ ತರ ಕಣ ಕಡಿದೆ.
ನಿಮ್ಮೂರಲ್ಲಿದ್ದ ಮಾತ್ರ ಹುಂಜ ನೀನು.
ನಿನ್ನೆಂತ ನಾಲ್ಕು ನನ್ನ ಮಕ್ಕಳು ಕೇಳ್ಕೊ
ಪುಷ್ಕರ್ಪುರದಿಂದ ಅರ್ಧ ಕಿಲೋಮೀಟರ್ ಈಚೆ ಬಂದ್ರೆ ಇಲ್ಲಿ ಯಾಟ.
ಬಡಿದೆ.
ಗುರು ನಿನ್ನೆ ರೇಗಿಸ್ತಾನಲ್ಲ ಗುರು ಗೋಳಿ.
ಹಾ, ಈಗ ಮಗ ಚಾ ತಿಂದಲ್ಲ ಮೂರು ಕೊಂಡಲ್ಲ, ಅದಕ್ಕೆ ಕೋಪ ಆಗ್ತಾ ಹುಡುಗ.
ಅಲ್ಲ ಗೋಳಿ ನಿನ್ನೆ ರೇಗಿಸ್ನಲ್ಲ ಗುರು, ಆದ್ರೆ ವೇಸ್ಟ್ ಆಗ್ಬಿಟ್ಟೆ ಹುಡುಗರು.
ಏ ನನ್ನ ಮಗನ್ಗೆ
ಆದ್ರೆ
ನಾನು ಯಾರು ಅಂತ ಗೊತ್ತಿಲ್ಲ ಮೊದಲು. ಎಸ್ ಬಿ ಸಾಗಲೆ
ಯಾರು ನಿನಗೆ ಒಂದ್ಸತಿ ಗುರು ನಮ್ ದೊಡ್ಡಪ್ಪನ ಹೆಸರು ರಿಯಲ್ ಹೆಸರು ಏನ್ ಗೊತ್ತಾ?
ಎಸ್ ಪಿ ಸಾಂಗ್ಲಿ ಏನಂತ ಈಗಾಗ್ಲೇ ಕಲ ದರ್ಶನ್ಗೆ ರೌಡಿ ಹೊಂಟಾಗಿ.
ರಂಗೇಗೌಡ ಅಂತ. ಬಟ್ ಒಂದೇ ಒಂದ್ ಬ್ಲಾಗಲ್ಲಿ ನಮ್ಮ ಅಪ್ಪನ್ ನಮ್ ದೊಡ್ಡಪ್ಪನ ರಿಯಲ್ ಹೆಸರುನೇ ಹೇಳಿಲ್ಲ.
ಹಾ,
ಒಂದ್ಸತಿ ಎಸ್ ಪಿ ಸಾಂಗ್ಲಿ ಏನಂದ್ರೆ, ಒಂದೊಂದ್ಸತಿ ಮಂಡ್ಯದ ಗಂಡು.
ಒಂದ್ಸತಿ ಬೆಂಕಿ ಚೆಂಡು ಅನ್ನೋದು
ಮತ್ತೆ ಗೃಹ ಪ್ರವೇಶ ಊಟ ಹೆಂಗಿತ್ತು?
ನೋಡಿ ಫ್ಲೈಟು.
ಸೂಪರ್ ಮಗ.
ಎಂಬತ್ತು ತೊಂಬತ್ತರಲ್ಲೇ ಇತ್ತು ಅಲ್ವಾ?
ಏ ಮಾವ ಹೇಳೋದು ಹೆಂಗೆ ಕಣ?
ಗುರು ಹೆಂಗಿತ್ತು ಗುರು ಊಟ?
ಏನು ಎಂಬತ್ತರ
ಗೈಸ್ ಇವಾಗ ಗೂಳಿ ಅವರ ಆಂಟಿ ಮನೆಗೆ ಬಂದವೆ.
ಮಮ್ಮಿ ಮನೆಗ್ ಬಂದೇವಿ,
ತುಳಸಿ ಏ ಚೆನ್ನಾಗೇ ಕಾಣಿಸ್ತಿದೆ ಕಣ್ಬಿಡೆ.
ಚೆನ್ನಾಗೇ ಕಾಣಿಸ್ತಿದೀನ?
ನಾವು ಕುಡಿಯೋ ಮಾಡೋ ಟೈಮ್ ಆಯ್ತು.
ಕೂದಲು ಸೀರೆ ತೆಗ್ದಿದ್ದು ನನ್ ಗೊತ್ತು, ನಾನ್ ಚೆನ್ನಾಗೇ ಇದ್ದೀನಿ ಅಂತ. ನೀನೇನ್ ಹೇಳ್ಬೇಕಾಗಿಲ್ಲ, ನಾನ್ ಚೆನ್ನಾಗಿದ್ದೀನಿ ಅಂದಿದ್ದು ನೀನ್ ಚೆನ್ನಾಗಿದ್ದೀನಿ ಅಂದಿಲ್ಲ.
Thank you thank you.
ನೀನ್ thank you ಹೇಳಕ್ಕೆ.
ಏನ್ ಕರಿಯಲ್ಲ ಏನ್ ಗುರು ನೀನು? ರತ್ನಮ್ಮನ್ ಟೀ ಚೆನ್ನಾಗಿರ್ತದಲ್ಲ, coffee heavy famous.
Coffee famous coffee, ರತ್ನಮ್ಮನ್ coffee.
ಹ್ಮ್ ನಾನು ಒಂದ್ಸತಿನೂ ಕುಡಿದಿಲ್ಲ, ನೆಕ್ಸ್ಟ್ ಸತಿ ಬಂದಾಗ ಪಕ್ಕ ಕುಡಿತೀನಿ. ರತ್ನಮ್ಮ ಮಾಡ್ಕೊಡ್ಬೇಕು ನಂಗೆ ಕಾಫಿಯ.
ವಾ ಗ್ಯಾರಂಟಿ.
ಮಾಡ್ಕೊಂಡಿಲ್ಲ ಅಂದ್ರೆ ಅಷ್ಟೇ, ಆಮೇಲೆ ಅಟ್ಟಿಗೆ ಬಂದು ಕುತ್ಕೊಂಡ್ಬಿಡ್ತೀನಿ.
ಬಾರೋ ಶಿವ.
ಊಟ ಗುರು ಟೈಮ್ ಆಯ್ತು ದಬ್ಬೆ.
ಸ್ಕೂಲ್ಗೆ ಹೋಗಿದ್ಯಲ್ಲ? ಹ್ಮ್ ಬಂದ್ರೆ ಇಬ್ರು ರೀಲ್ಸ್ ಅಲ್ಲಿ ಬರೋನೆ ಕಣ್ ಬಲ್ಲ ನಾನು.
ಒಂದ್ ಗ್ಲಾಸ್ ಕೊಟ್ಬಿಡ್ತೀನಿ ಮಾವ.
ಆಮೇಲೆ ನಾನು ರೀಲ್ಸ್ ಅಲ್ಲಿ ಬರ್ತೀನಿ ನೋಡಿದ್ಯಾ?
ಏಯ್
ವೆಹಿಕಲ್ ನೋಡ್ಕೊಂಡ್ ನೋಡ್ಕೊಂಡ್ ರೀಲ್ಸ್ ಅಲ್ಲಿ ಬರ್ತಾನಲ್ಲ ಅಣ್ಣ ಕಳ. ಒಂದ್ ಒಬ್ಬ ಇಲ್ಲ ಅನ್ನಕ್ಕೆ, ಇನ್ನೊಬ್ಬ ಅವನೇ ಅನ್ನಕ್ಕೆ
ಎಲ್ಲ ಕಡೆ ಬರೀ ಇದೇ ನಡೆಯೋದು. ಯಾರೋ ಒಬ್ರು ಅವನೇ ಅಂದ್ರೆ ಇನ್ನೊಬ್ಬ ಇಲ್ಲ ಅಂತ ಅನ್ನೋದು.
ಇಲ್ಲ ಅಂತಂತಾರೆ. ಹಾ ಗೈಸ್, ಅಕಸ್ಮಾತ್ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಬಂದು ಮಾತಾಡ್ಸ್ಬಿಡಿ. ದೂರದಲ್ಲಿ ನಿಂತ್ಕೊಂಡು ಅವನ ಇಲ್ವಾ ನನ್ಗೆ ಕೇಳಿಸ್ತಾ ಇರ್ತದೆ, ಕೇಳಿಸ್ತವನಾಗ ಹೋಗ್ಬೇಕು, ನಾನೇ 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 ಅಂತ ಮಾತಾಡ್ಸಿ ಅಂತಾನು ಬರಕ್ಕಾಗಲ್ಲ ಅವಾಗ. ಆತರ ದಯವಿಟ್ಟು ಮಾತಾಡ್ಸ್ಬಿಡಿ, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಗುರು ಗೂಳಿ ಗಾಡಿ ಓಡಿಸೋಂಗ್ ಗುರು ಇವಾಗ.
ನನಗೆ ಯಾಕೋ ಡೌಟ್ ಅವ್ನು ಕೊಡ್ಬೇಕಲ್ಲ.
ಗೂಳಿ ಬರೀ
ಏ ಒಂದು ಮೂವತ್ತು ನೀರಪ್ಪ ಹಂಗಾರ.
ಮೂವತ್ತು ಹೇಳಿಲ್ಲ ಗೂಳಿ.
ನಾವು ಗುರು ನಿನ್ ಮಗ ಮಾಡ್ಸೋ ಮಾಡ್ಸುವಾಗ ನೂರ ಎಂಬತ್ತು ಚೆಚ್ಚು ಅಂತೀಯ.
ಅವನ ತಲ ಅದ,
ನನಗೆ
ಬಾಳೆ ಐತೆ ಅವನ್ಗೆ
ನಿನಗೆ ಮುಣ್ತಲ, ನಮ್ಗೆ ಸರದ್ ಯಾವತ್ತು ಬೆಣ್ತಲ.
ನಿಂದು ಯಾಕತ್ತಲ್ಲ, ನಿಂದು ಯಾಕತ್ತಲ್ಲ.
ನಾನ್ ಯಾರ ಮಗನೇ
ಮಾವ.
ದರ್ಶನ್
ದರ್ಶನ್ಗೆ ರೌಡಿ
ಯಾವ ತಲೆ ಐತೆ ಮಾವ ಅವನ್ಗೆ?
ರೌಡೆ ಮ್ಯೂಟ್ ಆಫ್ ಮಾಡಲೇ,
ಯಾವ ತಲೆನೂ ಇಲ್ಲ.
ಯಾರ ನಮ್ ದರ್ಶನ್ಗ ಈಗ ಇಡೀ ಊರೇ ಕರ್ನಾಟಕ Sharath Kannadiga ಅಂತ ನಿನ್ ತಮ್ಮ ಯಾವ ನಾಯಕರದ್ದು.
ಮ್ಯೂಟ್ ಮಾಡಲೇ ಸರತ್ಗ.
Sharath Kannadiga, ಕನ್ನಡಿಕ ಅಂತ
ಹ್ಮ್
Sharath Kannadaka
ಕನ್ನಡಿಕ ಅಂತ ಕರ್ತಾರ.
Sharath Kannadiga ಕೇಳು, ಇಡೀ ಕರ್ನಾಟಕ ಹುಡುಗರ ಕೈ ಹಿಡಿತಾವ, ನಿನ್ ತಮ್ಮನ ಹಿಡಿದು ಹಿಡಿದ್ರು ಮುದುಕು ಬಿಡಿಯಲ್ವಲ್ಲ.
ಕನ್ನಡಿಕ ಕನ್ನಡಿಕ ಕನ್ನಡಿಕ.
ನಗು ಕಂಟ್ರೋಲ್ ಮಾಡ್ತೀನಿ ಗುರು, ನನ್ ನಗ ಕತ್ತಡಕ್ಕಾಗಿಲ್ಲ.
ನೋಡಿ ಅದನ್ನ ತೆಗಿ ವಿಡಿಯೋ ಮಾಡಕ್ ಹೋದ್ರೆ ಅದೇ ನೆರಳು ನಿನ್ ಮುಖದ ಮೇಲೆ.
ಗುಳಿ ಬಚ್ಚಲೇ ಬೇಜಾರು ಮಾಡ್ಕೊಬಿಡಕ ಸಾರಿಲ್ಲ. ನಮ್ ದಡಪ ಅಂದಿದ್ಕೆ ದಡಪ ಗೊತ್ತಲ್ಲ ಹುಲಿ.
ಯಾವನು ಗೊತ್ತು ಕನ್ನಡಿ.
ಲೋ ನಿನ್ ತಮ್ಮ ಅಂತ ಏನ್ ಒಳಗಡೆ ಹೋಗೋ ಮಸಾಲು, ನಿಧಾನಕ್ಕೆ ಹೋಗು, ಏಟಿ ಮೇಲೆ ಹೋಗ್ಬೇಡ.
ಏ ಅದು
ಗೈಸ್ ಗೂಳಿ ಫೋಟೋ ಶೂಟ್ ಆಯ್ತದ. ದೊಡಪ್ಪ ಹೆಂಗಾಡ್ತದನ ಗುಳಿ? ಗುಳಿ ನೋಡ್ಬಿಟ್ಟು ಒಳ್ಳೆ ಸುಬ್ನಂಗ್ ಆಡ್ತವನೆ ಅಂತ ಬೈತದೆ. ಗುಳಿ ದಯವಿಟ್ಟು ಜಾಸ್ತಿ ಹಿಂದೆ ತಗೋಬೇಡ, ಆಲ್ರೆಡಿ ಒಂದ್ಸತಿ ಬೆಂಡಾಗ್ಬಿಟ್ಟು ಹೊಸಿ ಅನ್ಭವಿಸಿಲ್ಲ, ಅದಕ್ಕೆ ಇನ್ನು ತಗ್ಸಾಗ ಎರಡ್ ಮೂರ್ ಸಾವಿರ ಬೇಕದು. ಗುರು ಗತ್ತು ಅಂತ ಅತ್ತೋ ಅಲ್ಲ, ಎಂತ ಗತ್ತು ನೀನು ಗುರು. ಸರ್ ಗುರು ಗುರು ಹುಡುಗರು ನಮ್ ದೊಡ್ಡಪ್ಪ ನೋಡಿ, ನಾವು ಗಂಡ ನಾವು ತಗೊಳ್ಳೋ ಫೋಟೋ ಬೇರೆ, ನಮ್ ದೊಡ್ಡಪ್ಪ ಸೈಜ್ ಸ್ಟೈಲ್ ನೋಡ್ರಿ ಗುರು, ಹಿಂಗಿರ್ಬೇಕು ದೊಡ್ಡಪ್ಪ ಅಂದ್ರೆ.
ಗೈಸ್ ಹಿಂಗೆ ಹೋಯ್ತಾ ದಾರಿಲಿ ನಮ್ಮ ಅವನ್ನ ಕರ್ಕೊ ಹೋಯ್ತವನಿ.
ಮತ್ತೆ ಮಾವ ಮಾವ
ದಾದಾ ಬದ್ದಿ ದಾದಾ, ಬಾಯ್ ಬಾಯ್
ಬಾಯ್.
ಕಾಫಿ ಕುಡ್ತೀಯಾ?
ಸರ್, ಬಾಯ್ ಬಾಯ್. ಅಯ್ಯೋ ಕಾಫಿ ಕುಡ್ದ್ಯಾ? ಕಾಫಿ ಮಾಡ್ಕೊಡು ಬದ್ದಿ ದಾದಾ. ಗೈಸ್ ನಮ್ಮ ಅಜ್ಜಿ ಕರ್ಕೊಂಡು ಇವಾಗ ಗಟ್ಟಿಗೆ ಹೋಗೋ ಬನ್ನಿ. ಗೈಸ್ ಒಟ್ಟಿಗೆ ಬಂದು ಶಶಿಕಲಾ ಚಿನ್ನು ಮಲಗಿದ್ಯಾವ? ಹ್ಞೂ ಮಾಡ್ತಿದ್ಯಾ? ದಳೆ ಮೆಣಸು ತಿಂದ್ಯಾ?
ಅಪ್ಪಾಜಿ ಚೆನ್ನಾಗಿ ವಾಸಿ ಆಗ್ಬಿಟ್ರಿ ಕಾಲು.
ಹ್ಞೂ ವಾಸಿ ಆಗದ. ಯಾಕೆ ನೋಡ್ಕೊ ಬಂದ್ಯಾ?
ಏ ಹ್ಞೂ.
ಮತ್ತೆ ಯಾರೋಗಿದ್ ಟಿವಿಲಿ ನೋಡಿದ್ದ? ಏನ್ ಒಳ್ಳೆ ದೆವ್ವ ಕುಂದಂಗ ಮುಂದ್ ಯಮ್ಮ, ದಯವಿಟ್ಟು ನಿನ್ ಮೇಕಪ್ ಇಲ್ದೆ ನನ್ ಮುಂದೆ ಬರ್ಲೇಬೇಡ ಅಪ್ಪಿ, ಸೀರಿಯಸ್ ಆಗಿ ಸೀರಿಯಸ್ ಆಗಿ ಬರ್ಲೇಬೇಡ.
ಡವ್ ಮಾಡೋನು ಅಂದ್ರೆ ನೀನೆ.
ಬೇಕಾದ್ರೆ ಒಂದ್ ದೊಡ್ಡ ವಿಷ ಕೊಟ್ಬಿಡು, ನನ್ ಮುಂದೆ ಮಾತ್ರ ಬರ್ಬೇಡ ಅಲ್ಲಣ್ಣ.
ನಿನ್ನ ಬಾ ನಿನ್ನ ಬಾ ಅಂದವ್ರು ಯಾರು?
ಆಯ್ ಶಿವನ ಹಿಂಗೂ ಇದ್ದಾರಪ್ಪ ಇರ್ತೀನಿ ಅಂತ ಎಣ್ಣೆ ಇಕ್ಳುದವ. ನಮಸ್ಕಾರ ಕಣವ. ರಂಬಾ ಹೋ ಹೋ, ನೀನು ಡ್ಯಾನ್ಸ್ ಹೊಡಿಯವ ಕಲ್ಪನಾ ಅವ್ರ ತರ.
ಅದು ಸಪ್ಪಿದೆ ಅಂದರು.
ಸಂಬಾ ಹೋ ಓ ಉಂಕಣಮ್ಮ, ನನ್ ಬಂದಾಗ್ಲೇ ನಾನು ಕೇಳಿ ಏನಕ್ಕೆ ಸಪ್ಪಿದ್ಯಾ? ಹ್ಮ್ ಆಯ್ತಲ್ವ ಅಡ್ಗೆ ಮಾಡಕ್ಕೆ?
ಗಂಡ ಗಂಡ ಕೈ ಕೊಟ್ಬಿಡ್ತಾ? ಗಂಡ ಕೈ ಕೊಟ್ಟ.
ಏನ್ ಮಾತಾಡ್ತೀಯಣ್ಣ ನೀನು?
ಏನಂತ?
ಗಂಡ ಕೈ ಕೊಟ್ಬಿಟ್ಟು ನಾನು ಕೇಳ್ತಾನೆ. ಅಯ್ಯೋ ಅಯ್ಯೋ ಸಸಾಂಕಣ್ಣ, ಸಸಾಂಕಣ, ನನ್ ಜೀವನದಲ್ಲಿ ಇಂತರ ಕಾಮಿಡಿ ಮಾಡೋರು ನೋಡೇ ಇಲ್ಲ ಅಣ್ಣ. ಅವ ನಿನ್ ತಮ್ಮ ಅಂತ ನಿಂಗ್ ಸಪ್ಕಿರೋದಿದ್ರೆ ನಿಮ್ ಮನೆಗೆ ಹೊಂಟೋಗ್ಬಿಡವ. ಕಷ್ಟ ಸುಖವೇ ನಾನೇ ಮಾಡ್ಕೊಂಡ್ ನಮ್ಮ ಅವನ್ ಸಾಕದ್ನೆ. ಏನಂತ ಸಿಕ್ಕಲ್ಲ?
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎದ್ ಬರ್ತಾನೆ, ಕಡ್ದೆಲ್ಲ ಹೋಯ್ತಾನೆ, ರಾತ್ರಿ ಹತ್ತು ಗಂಟೆಗೆ ಬರ್ತಾನೆ.
ಏ ಇಲ್ಲ, ಬಟ್ ಆದ್ರೂನು ಸಹ ಮಾಡ್ಕೊಡ್ತೀನಿ ಬಿಡಮ್ಮ. ಅಮ್ಮ ಕಳ್ಸವ ಹಾಗಾಗ್ಲೆ
ಹನ್ನೊಂದು ಗಂಟೆಗೆ ಹೋಗು, ಸಂಜೆ ರಾತ್ರಿ ಎಂಟು ಗಂಟೆಗೆ ಬಾ, ಮೇಗ್ಲೂರು ರೂಮ್ ಸೇರ್ಕೋ.
ಅದಕ್ಕೆ ಸಪ್ಪಿದೈ
ಅದಕ್ಕೆ ಸಪ್ಕಿದ್ಯಾ?
ಸಪ್ಪಿದ್ರ.
ಏನೋ ಯೋಚನೆ ಮಾಡ್ತಿದ್ಯಾ? ಒಂದ್ ಎರಡ್ ನಿಮಿಷ ಹಿಂಗೆ ಕೇಳ್ತಿದ್ರೆ ಅವ ಅಳ್ಬೇಡ ಕಣಮ್ಮ. ಇವಾಗ ನೋಡ್ ಅತ್ತೆ ಬಿಡ್ತಿದೆ, ಎರಡ್ ಮೂರ್ ಸತಿ ಕೇಳಿದ್ರೆ ಸಾಕು ಅತ್ತೆ ಬಿಡ್ತಿದೆ. ಏನಕ್ಕೆ ಅಳ್ತಿದ್ಯಾ?
ಹೋಗತ್ತಗ.
ಅಳ್ಬೇಡ ಇರೋ, ಅಳ್ಬೇಡ ಇರವ, ಅಳ್ಬೇಡ ಇರೋ.
ಏನಿವೆಲ್ಲ ನೀವು? ಅಯ್ಯೋ.
ಹಾಯ್, ಇವತ್ತು ಗಿಫ್ಟ್ ಓಪನ್ ಮಾಡೋಣ. ನಮ್ಮ ಶರತ್ ಅವ್ರು ಕೊಟ್ಟಿದ್ದು, ಬನ್ನಿ ತಯಾರಿ ಮಾಡೋಣ. ಏ Radhakrishna, thank you so much. Super ಆಗಿದೆ, ಸಕ್ಕತ್ತಾಗಿದೆ. Thank you, thank you so much, super.
ಮತ್ತೆ ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಲವ್ ಜಾಸ್ತಿ. ಮತ್ತೆ ಗೈಸ್ ನಾಳೆ ವಿಡಿಯೋದಲ್ಲಿ ಅಪ್ಪಾಜಿ ಕಾಲು ಹೆಂಗದೆ ಅಂತೆಲ್ಲನೂ ನಿಮಗೆ ನಾಳೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿ ತನಕ ಲವ್ ಜಾಸ್ತಿ, ಟಾಟಾ ಬೈ ಬೈ. ನಾಳೆ ಸಂಜೆ ಏಳು ಗಂಟೆಗೆ ಬರುತ್ತೆ ವಿಡಿಯೋ.